Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಈಗ 2025-26ನೇ ಸಾಲಿನ ಶೈಕ್ಷಣಿಕ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ವಿವಿಧ ಮಾದರಿಯ ವಸತಿ ಶಾಲೆಗಳಲ್ಲಿ ಯಾವ ಮಾಧ್ಯಮದ ಶಿಕ್ಷಣವಿದೆ, ಅಂದರೆ ಇಲ್ಲಿ CBSE syllabus ಇದೆಯಾ ಅಥವಾ ಸ್ಟೇಟ್ ಸಿಲೆಬಸ್, ಅಂದರೆ ಕರ್ನಾಟಕದ ಪಠ್ಯಕ್ರಮ ಇದೆಯಾ ಅಥವಾ ಇಲ್ಲಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ CBSE syllabus ಇದೆಯಾ ಅನ್ನುವಂತಹ ಗೊಂದಲಗಳು ತಮ್ಮಲ್ಲಿ ಇರುತ್ತವೆ. ಅದರ ಬಗ್ಗೆ ನಾನು ಇವತ್ತು ತಮ್ಮೊಂದಿಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಇಲ್ಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತಹ ಶೈಕ್ಷಣಿಕ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ನೇರವಾಗಿ ತಲುಪುತ್ತದೆ ಅಂತ ಹೇಳ್ತಾ, okay, let's begin the video. ಇಲ್ಲಿ ಈಗಾಗಲೇ 2025-26ನೇ ಸಾಲಿನ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಬರುವಂತಹ 115 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, 29 ಡಾಕ್ಟರ್ APJ Abdul Kalam ವಸತಿ ಶಾಲೆಗಳು ಹಾಗೂ 4 ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇವೆ. ಸದರಿ ಇಲ್ಲಿ 148 ವಸತಿ ಶಾಲೆಗಳಲ್ಲಿ 6ನೇ ತರಗತಿ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಟ್ಟು 11,330 ಸೀಟುಗಳು ಲಭ್ಯ ಇವೆ. ಇಲ್ಲಿ ಸದರಿ ಸೀಟುಗಳಿಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಈಗಾಗಲೇ ಅಪ್ಲಿಕೇಶನ್ ಆಹ್ವಾನ ಮಾಡಿದರು ಮತ್ತು ಅಡ್ಮಿಷನ್ಗಳು ಕೂಡ ಇವಾಗ ಚಾಲ್ತಿಯಲ್ಲಿದೆ, ಅಂದರೆ ಪ್ರೊಸೆಸ್ ನಡೀತಾ ಇದೆ. ಹಾಗಾದರೆ ಇಲ್ಲಿ ಒಟ್ಟು ಇರುವಂತಹ 11,330 ಸೀಟುಗಳಲ್ಲಿ 148 ಶಾಲೆಗಳಿವೆ. ಹಾಗಾದರೆ ಇಲ್ಲಿ ಯಾವ ಯಾವ ಶಾಲೆಗಳಲ್ಲಿ ಯಾವ ಮಾಧ್ಯಮದ ಶಿಕ್ಷಣವನ್ನು ಮತ್ತು ಯಾವ ಪಠ್ಯಕ್ರಮದ ಸಿಲೆಬಸ್ ಇರುವಂತಹ ಶಾಲೆಗಳಿವೆ ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಾವು ಕೂಡ ವೀಕ್ಷಿಸ್ತಾ ಹೋಗ್ಬೋದು. ಇಲ್ಲಿ ತಾವು ನೋಡ್ತಾ ಹೋದರೆ ಇಲ್ಲಿ ಮೊದಲನೇದಾಗಿ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು ಒಟ್ಟು 4 ಇವೆ. ಇಲ್ಲಿ ಮಂಜೂರಾದ ಸ್ಥಾನಗಳು 260. ಇಲ್ಲಿ ಕಲಿಸುವಂತಹ ಶಿಕ್ಷಣವು ರಾಜ್ಯ ಪಠ್ಯಕ್ರಮದಲ್ಲಿರುತ್ತದೆ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದ ಸಿಲೆಬಸ್ ಇರುತ್ತದೆ. ಹಾಗಾಗಿ ಇಲ್ಲಿ 4 ಶಾಲೆಗಳು ಅದಕ್ಕೆ ಸಂಬಂಧಪಟ್ಟಂಥವು. ಇನ್ನು ಎರಡನೇದಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು, ಇವು ಕೂಡ ರಾಜ್ಯ ಪಠ್ಯಕ್ರಮ ಇವೆ. ಇಲ್ಲಿ 115 ಶಾಲೆಗಳಿವೆ. ಒಟ್ಟು 9,240 ಸೀಟುಗಳು ಇಲ್ಲಿ ಲಭ್ಯ ಇರುತ್ತವೆ. ಹಾಗಾದರೆ ಇನ್ನು ಮೂರನೇದಾಗಿ ನೋಡುವುದಾದರೆ ಡಾಕ್ಟರ್ APJ Abdul Kalam ವಸತಿ ಶಾಲೆಗಳು ಒಟ್ಟು 29 ಇವೆ. ಇಲ್ಲಿರುವಂತಹ ಸೀಟುಗಳು 1,830. ಹಾಗಾದರೆ ಇಲ್ಲಿರುವಂತಹ ಸಿಲೆಬಸ್ ಯಾವುದು ಅಂದರೆ CBSE ಪಠ್ಯಕ್ರಮವನ್ನು ಅನುಸರಿಸಲಾಗ್ತಾ ಇದೆ. ಅಂದರೆ ಇಲ್ಲಿ ತಾವು ಕೂಡ ನೋಡ್ತಾ ಹೋಗ್ಬೋದು, ಡಾಕ್ಟರ್ APJ Abdul Kalam ವಸತಿ ಶಾಲೆಗಳು ಕರ್ನಾಟಕ ಸರ್ಕಾರದ ಆದೇಶದಂತೆ 2022-23ನೇ ಸಾಲಿನಿಂದ CBSE ಮಂಡಳಿಯ ಪಠ್ಯಕ್ರಮವನ್ನು ಅನುಸರಿಸಲಾಗ್ತಾ ಇದೆ. ಇನ್ನುಳಿದಂತೆ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳಾಗಿರಬಹುದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸ್ತಾ ಇವೆ. ಮುಂದುವರೆದು ಮೇಲ್ಕಂಡ ಎಲ್ಲ ಮಾದರಿಯ ವಸತಿ ಶಾಲೆಗಳ ಪ್ರವೇಶಕ್ಕೆ ಏಕರೂಪ ಪ್ರವೇಶ ಪರೀಕ್ಷೆ ನಡೆಸಲಾಗ್ತಾ ಇದೆ. ನಿಯಮಾನುಸಾರ ಆಯ್ಕೆಯಾದ ವಿದ್ಯಾರ್ಥಿಗಳು ಲಭ್ಯವಿರುವ ಯಾವುದೇ ಪಠ್ಯಕ್ರಮದ ವಸತಿ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದಾಗಿರುತ್ತದೆ.
ಹಾಗಾಗಿ ಇಲ್ಲಿ ತಾವುಗಳು ಕೂಡ ಇಲ್ಲಿ ತಮಗೆ ಚಾಯ್ಸ್ ಇರುತ್ತೆ ಯಾವ ಪಠ್ಯಕ್ರಮವನ್ನು ತಾವು ಕಲಿಬಹುದು ಅಂತ. ಆದರೆ ಇಲ್ಲಿ ಸೆಲೆಕ್ಷನ್ ಯಾವ ಶಾಲೆಗಾಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತದೆ. ಅಂದರೆ ತಾವುಗಳು ಕೂಡ ಇಲ್ಲಿ ಆಪ್ಷನನ್ನು ಕೊಡಬೇಕಾಗುತ್ತೆ. ಅಂದರೆ ಆಯ್ಕೆಯನ್ನು, ಶಾಲಾವಾರು ಆದ್ಯತೆಯನ್ನು ಇಲ್ಲಿ ಎಕ್ಸಾಮ್ ಬರೆದ ನಂತರ ಅಥವಾ ಅದಕ್ಕೂ ಪೂರ್ವದಲ್ಲಿ ತಮಗೆ ಆಪ್ಷನ್ ಕೇಳ್ತಾರೆ, ತಮಗೆ ಯಾವ ಶಾಲೆಯಲ್ಲಿ ಕಲಿಬೇಕು ಅಂತ ಇಚ್ಛೆ ಇರುತ್ತೆ. ಒಂದು 6-7 ಶಾಲೆಗಳನ್ನು ಅಲ್ಲಿ ಆಯ್ಕೆಯನ್ನು ನೀಡಬೇಕಾಗುತ್ತೆ. ಆಗ ತಾವುಗಳು ಏನು ಮಾಡ್ಬೋದು, ಡಾಕ್ಟರ್ APJ Abdul Kalam ವಸತಿ ಶಾಲೆ CBSE ಪಠ್ಯಕ್ರಮದಲ್ಲಿ ಕಲಿಬೇಕು, ಸೆಂಟ್ರಲ್ ಸಿಲೆಬಸ್ ಅಂದರೆ ತಾವು ಅವುಗಳ ಆಪ್ಷನನ್ನು ಕೊಡಬೇಕಾಗುತ್ತೆ. ಇಲ್ಲ ನಾವು ಕರ್ನಾಟಕ ರಾಜ್ಯದ ಸ್ಟೇಟ್ ಸಿಲೆಬಸ್ಸಲ್ಲಿ ಶಿಕ್ಷಣವನ್ನು ಕಲಿತೀವಿ ಅಂದರೆ ತಾವು ಇಲ್ಲಿ ಈಗಾಗಲೇ ಹೇಳಿದಾಗೆ ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ತಾವು ಅಲ್ಲಿ ಆಪ್ಷನನ್ನು ಕೊಡಬೇಕಾಗುತ್ತದೆ. ಒಂದು ವೇಳೆ ತಾವು ಕೊಟ್ಟಂಥ ಆಪ್ಷನ್ಗಳು ಎಲ್ಲವೂ ಸ್ಟೇಟ್ ಸಿಲೆಬಸ್ ಇದ್ದಲ್ಲಿ ಆ ಶಾಲೆಗಳಿಗೆ ಮಾತ್ರ ಆಯ್ಕೆಯನ್ನು ಮಾಡಲಾಗುತ್ತದೆ. ಯಾಕೆ ಅಂದರೆ ಇಲ್ಲಿ ಇರುವಂತಹ ಸೀಟುಗಳು ಮಾತ್ರ ಆ ರೀತಿ ಇವೆ. ಯಾಕಂದರೆ ಇಲ್ಲಿ CBSE ಸಿಲೆಬಸ್ಗೆ 1830 ಸೀಟುಗಳು ಮಾತ್ರ ಲಭ್ಯ ಇರುತ್ತವೆ. ಹಾಗಾಗಿ ಇಲ್ಲಿ ಮೊದಲೇ ತಾವುಗಳು ನಿರ್ಧರಿಸಬೇಕಾಗುತ್ತದೆ. ಈಗ ಸ್ಟೇಟ್ ಸಿಲೆಬಸ್ಸಲ್ಲಿ ಇರುವಂಥ ಶಾಲೆಗೆ ಆಯ್ಕೆಯಾಗಿದ್ದು CBSE ಶಾಲೆಗೆ ಅಂದರೆ APJ Abdul Kalam ವಸತಿ ಶಾಲೆಗಳಿಗೆ ಆಯ್ಕೆ ಬಯಸಿದರೆ ಮೊದಲು ತಾವು ನೀಡಿದಂಥ ಆಪ್ಷನ್ಗಳ ಆಧಾರದ ಮೇಲೆ ಇಲ್ಲಿ ಅಡ್ಮಿಷನ್ ಆಗುತ್ತದೆ. ಹಾಗಾಗಿ ತಾವು ಕೂಡ ಮೊದಲೇ ಇದನ್ನು ನಿರ್ಧರಿಸಬೇಕಾಗುತ್ತದೆ ಅನ್ನೋದು ಈ ಮೂಲಕ ನಾನು ಈ ವಿಡಿಯೋದಲ್ಲಿ ತಮ್ಮೊಂದಿಗೆ ಈ ಮಾಹಿತಿಯನ್ನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ನಮ್ಮ ವಿಡಿಯೋಗಳು ಯಾರಿಗಾದರೂ ಉಪಯುಕ್ತವಾಗುವಂತಿದ್ದರೆ ಅವ್ರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಧನ್ಯವಾದಗಳು.